Hi friends, welcome back to my channel. ಇವತ್ತು ಗುರುಪೂರ್ಣಿಮಾ, ಹಾಗಾಗಿ ಎಲ್ರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. Happy Guru Purnima to all my YouTube family. Friends, ಇವತ್ತು ಗುರುಪೂರ್ಣಿಮಾ ಅಂದರೆ ಇವತ್ತು ಪೂರ್ಣಿಮೆಯ ದಿನ, ಅಂದರೆ ಆಷಾಢ ಮಾಸದ ಪೂರ್ಣಿಮೆಯ ದಿನ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಇವತ್ತಿನ ದಿನ ಮಹರ್ಷಿ ವೇದವ್ಯಾಸರು ಸಹ ಜನಿಸಿದ ದಿನ. ಹಾಗಾಗಿ ವೇದವ್ಯಾಸರು ವ್ಯಾಸ ದಿನ ವ್ಯಾಸ ಪೂರ್ಣಿಮೆ ಅಂತಲೂ, ಇವತ್ತು ಅವರು ಹುಟ್ಟಿದ ದಿನ ಅಂತ ವ್ಯಾಸ ಪೂರ್ಣಿಮೆ ಅಂತಲೂ ಹೇಳ್ತಾರೆ. ಸೊ ಗುರು ಅಂದರೆ ಯಾರು ಫ್ರೆಂಡ್ಸ್? ಗುರು ಅಂದರೆ ಮೊದಲೇ ನಾವು ಹೇಳದಂತೆ ಗುರು ಅಂದರೆ ನಮಗೆ ಜ್ಞಾನವನ್ನು ಕೊಡುವಂಥವ್ರು. ಫಸ್ಟ್ ನಮಗೆ ಗುರು ಯಾರಾಗಿರ್ತಾರೆ ಹೇಳಿ? ನಮ್ಮ ಮನೆಯಲ್ಲೇ ನಮ್ಮ ಅಮ್ಮ ಮೊದಲ ಗುರು ಅಮ್ಮ. ಅಮ್ಮನಿಂದಲೇ ನಾವು ಮೊದಲ ಮಾತನ್ನು ಕಲಿತೇವೆ. ಅಂದರೆ ನಮ್ಮ ಮೊದಲ ಗುರು ಅಮ್ಮ ಆಗ್ತಾರೆ. ಅಮ್ಮನ ನಂತರ ತಂದೆ. ತಂದೆ ಅಂದರೆ ಅಮ್ಮ ಅಪ್ಪ ಅಂದರೆ ತಂದೆ ತಾಯಿನೇ ನಮ್ಮ ಗುರುಗಳು. ತಂದೆ ನಮ್ಮ ಲೋಕದಲ್ಲಿ ನಮ್ಮ ಹೇಗಿರಬೇಕು, ನಮ್ಮ ಲೋಕದ ಬಗ್ಗೆ ಜ್ಞಾನವನ್ನು ಕೊಡೋರು ನಮ್ಮ ತಂದೆ. ಮನೆಯಲ್ಲಿ ತಂದೆ ತಾಯಿ ಮತ್ತು ಹಿರಿಯರು, ಮನೆ ಅಜ್ಜ ಅಜ್ಜಿ ಅವರು ಸಹ ನಮ್ಮ ಗುರುಗಳೇ ಆಗಿರ್ತಾರೆ. ಯಾಕೆಂದರೆ ಅವರಿಂದ ನಾವು ತುಂಬ ಒಂದು ಇದನ್ನು ಕಲಿತೀವಿ. ನಡವಳಿಕೆಯನ್ನು ನಾವು ಕಲಿಯೋದು ನಮ್ಮ ಮನೆಯಿಂದಲೇ ನಾವು ಕಲಿತೀವಿ. ಹಾಗೆ ನಾವು ದೊಡ್ಡವರಾದಮೇಲೆ ಸ್ಕೂಲಿಗೆ ಹೋಗ್ತೀವಿ. ಸ್ಕೂಲಲ್ಲಿ ನಮಗೆ ಅಲ್ಲಿ ಟೀಚರ್ಸು ನಮಗೆ ಪಾಠವನ್ನು ಕಲಿಸ್ತಾರೆ. ಅವರು ನಮಗೆ ಶಿಕ್ಷಣವನ್ನು ಕೊಟ್ಟು ನಮ್ಮ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡೋರು ಯಾರು? ಗುರುಗಳು, ಅಂದರೆ ಸ್ಕೂಲ್ನಲ್ಲಿ ಟೀಚರ್ಸು. ಹಾಗೆ ಗುರು ಅಂದರೆ, ಗು ಅಂದರೆ ಅಜ್ಞಾನ, ರು ಅಂದರೆ ಹೋಗಲಾಡಿಸುವುದು, ಅಂದರೆ ದೂರ ಮಾಡೋದು. ಗುರು ಅಂದರೆ ಅಜ್ಞಾನವನ್ನು ದೂರ ಮಾಡೋದು, ಜ್ಞಾನವನ್ನು ಕೊಡೋದು ಗುರು. ಹಾಗೆ ನಾನು ಒಂದು ಸಣ್ಣದ ಒಂದು ಸ್ಟೋರಿನ ಹೇಳ್ತೀನಿ. ಒಂದು ಹೀಗೆ ನನಗೊಂದು ಸ್ಟೋರಿ ನೆನಪಾಯಿತು, ಅದನ್ನು ನಿಮ್ಮ ಮುಂದೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಊರಲ್ಲಿ ಒಂದು ಟೈಮ್ನಲ್ಲಿ, ಒಂದು ಸಮಯದಲ್ಲಿ ಒಬ್ಬ ಹುಡುಗ ತನ್ನ ಗುರುಗಳಿಗೆ ಕೇಳ್ತಾನೆ, ನನಗೆ ಏನೂ ಗೊತ್ತಾಗಲ್ಲ, ನನಗೇನು ನಾಲೆಜ್ ಇಲ್ಲ, ನನಗೇನು ತಿಳುವಳಿಕೆ ಇಲ್ಲ ಗುರುಗಳೇ, ನಾನು ಇಲ್ಲಿ ಈ ಸಮಾಜದಲ್ಲಿ ಇದ್ದು ಏನೂ ಪ್ರಯೋಜನ ಇಲ್ಲ, ಏನು ಮಾಡಲಿ ಅಂತ ಗುರುಗಳಿಗೆ ಹೇಳ್ತಾನೆ. ಆವಾಗ ಗುರುಗಳು ಅವನಿಗೆ ಒಂದು ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ. ಒಂದು ಕಲ್ಲನ್ನು ಕೊಟ್ಟು, ಒಂದು ಸಣ್ಣದಾದ ಒಂದು ಕಲ್ಲನ್ನು ಕೊಟ್ಟು, ಇದನ್ನು ನೀನು ಮಾರ್ಕೆಟಲ್ಲಿ ಹೋಗಿ ಕೇಳ್ಕೊಂಡು ಬಾ, ಮತ್ತು ಇದನ್ನು ಮಾರಲಿಕ್ಕೆ ಹೋಗಬೇಡ, ಇದನ್ನು ನೀ ಹೀಗೆ ಮಾರ್ಕೆಟಲ್ಲಿ ಒಂದು ಯಾವುದಾದ್ರೂ ಒಂದು ಅಂಗಡಿಗೆ ಹೋಗಿ ಇದನ್ನು ಕೇಳ್ಕೊಂಡು ಬಾ ಈ ಬೆಲೆನ ಅಂತ ಹೇಳ್ತಾರೆ ಅವರು. ಸರಿ ಅಂತ ಹುಡುಗ ಹೋಗ್ತಾನೆ. ಹೋಗಿ ಒಂದು ಅಂಗಡಿಯಲ್ಲಿ ಕೇಳ್ತಾನೆ, ಇದ್ರ ಬೆಲೆ 10 ರೂಪಾಯಿ ಅಂತ ಅವ್ರು ಹೇಳ್ತಾರೆ. ಸರಿ ಅಂತ ಅದನ್ನು 10 ರೂಪಾಯಿ ಅಂತ ಹೇಳಿದ ಕೂಡಲೇ ಅವ್ನು ಮಾರಲ್ಲ, ಹಾಗೆ ವಾಪಸ್ ತರ್ತಾನೆ. ಗುರುಗಳಿಗೆ ಹೇಳ್ತಾನೆ, ಇದು ಆ ಅಂಗಡಿಯಲ್ಲಿ ಕೇಳಿದಾಗ ಇದಕ್ಕೆ 10 ರೂಪಾಯಿ ಅಂತ ಹೇಳಿದರು ಅಂತ ಗುರುಗಳಿಗೆ ಬಂದು ಹೇಳ್ತಾನೆ. ಅದಾದ ನಂತರ ಅವರಂದರು ಒಂದು ಬಂಗಾರದ ಅಂಗಡಿಗೆ ಹೋಗಿ ಕೇಳು ಇದನ್ನು ಬೆಲೆನಾ ಅಂತ ಹೇಳ್ತಾರೆ.
ಬಂಗಾರದ ಅಂಗಡೀಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಅಲ್ಲಿ ತೊಗೊಂಡೋಗಿ ಕೇಳ್ತಾನೆ, ಅಲ್ಲಿ ಹೇಳ್ತಾರೆ ಅದಕ್ಕೆ 10,000 ಬೆಲೆ ಅಂತ ಹೇಳ್ತಾರೆ. ಆಗ ಅವನು ಮತ್ತೆ ಗುರುಗಳಿಗೆ ಬಂದು ಹೇಳ್ತಾನೆ, ಬಂಗಾರದ ಅಂಗಡಿಯಲ್ಲಿ ನಾನು ಕೇಳಿದಾಗ ಅಲ್ಲಿ 10,000 ರೂಪಾಯಿ ಬೆಲೆ ಅಂತ ಹೇಳಿದ್ರು. ಆವಾಗ ಗುರುಗಳು ಹೇಳ್ತಾರೆ ಅವನಿಗೆ, ನಮ್ಮ ಮೌಲ್ಯನೂ ಹಾಗೆ, ನಾವು ಎಲ್ಲಿ ನಮಗೆ ಮೌಲ್ಯ ಇರುತ್ತೋ ಅಂದರೆ ಮೌಲ್ಯದ ಮೇಲೆ ಆಧಾರವಾಗಿರುತ್ತೆ. ಈಗ ಅಲ್ಲಿ ಒಂದು ಕಡೆ 10 ರೂಪಾಯಿ, ಒಂದು ಕಡೆ 10,000 ಅಂದರೆ ನಮಗೆ ಎಲ್ಲಿ ಬೆಲೆ ಇದೆಯೋ ಅಲ್ಲಿ ನಮಗೆ ಅಲ್ಲಿ ಅದು ಗೌರವ ಕೊಡುತ್ತೆ. ಆದ್ದರಿಂದ ಗುರುವೇ ನಮ್ಮನ್ನು ಮೊದಲು ಅವ್ರು ನಮಗೆ ಮೌಲ್ಯವನ್ನು ಕೊಡ್ತಾರೆ. ಯಾಕೆಂದರೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಗುರು. ನಾವು ಹೇಗೆ ಕಲಿತೀವಿ, ಏನನ್ನು ಅರ್ಥ ಮಾಡ್ಕೊಳ್ತೀವಿ, ನಮಗೆ ಹೇಗೆ ಕಲಿಸ್ಬೇಕು ಅಂತ ಫಸ್ಟ್ ಗುರುಗಳಿಗೆ ಗೊತ್ತಿರುತ್ತೆ. ಅವರು ನಮ್ಮನ್ನು ಒಂದು ರೀತಿಯಲ್ಲಿ ಅಳೆದುಕೊಳ್ತಾರೆ, ನಾವು ಹೇಗೆ ಅಂತ ನಮ್ಮನ್ನು ತಿಳಿದುಕೊಳ್ತಾರೆ. ನಮ್ಮಲ್ಲಿ ಜ್ಞಾನೋದಯವನ್ನು ಕೊಡೋರೇ ಅವರು. ಅಜ್ಞಾನದಿಂದ ಜ್ಞಾನದ ಕಡೆ ಎಳ್ಕೊಂಡು ಹೋಗೋರೆ ನಮ್ಮ ಗುರುಗಳು. ನಮಗೆ ಪ್ರತಿಯೊಬ್ಬರ ಜೀವನದಲ್ಲೂ ಗುರುಗಳು ಬೇಕೇ ಬೇಕು. ಗುರುಗಳಿಲ್ಲ ಅಂದರೆ ಏನೂ ಆಗಲ್ಲ ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲೂ ಗುರು ಇದ್ದೇ ಇರ್ತಾರೆ. ಗುರು ಇಲ್ಲ ಅಂದರೆ ಏನೂ ಆಗಲ್ಲ. ಈಗ ನಮಗಿಂತ ದೊಡ್ಡವರು ಯಾರೊಬ್ಬರು ನಮಗೆ ಏನೋ ಒಂದು ಮಾರ್ಗದರ್ಶನ ಕೊಟ್ಟರು ಅಂದರೆ ಅವರು ಒಂದು ರೀತಿಯಲ್ಲಿ ಗುರುನೇ ಆಗ್ತಾರೆ. ನಾವು ಸ್ಕೂಲಿಗೆ ಹೋಗಿ ಕಲ್ತಿರೋ ಪಾಠ ಅಥವಾ ಅವರು ಒಬ್ಬರೇ ಗುರು ಅಲ್ಲ. ನಮಗೆ ಸುತ್ತಮುತ್ತಲು, ನಮ್ಮ ಸುತ್ತಮುತ್ತಲು, ನಮ್ಮ ಯಾವುದೇ ಒಂದು ಸುತ್ತಮುತ್ತಲು ಜಾಗದ ಪರಿಸರದಲ್ಲಿ ಯಾರಾದರೂ ಏನಾದರೂ ನಮಗೆ ತಿಳಿದೇ ಇರೋದನ್ನು ಬೇರೆಯವ್ರು ಕಲಿಸಿದಿದ್ರೆ ಅದು ಖಂಡಿತ ನಮ್ಮ ಗುರುನೇ ಆಗ್ತಾರೆ. ಈಗ ಒಂದು ಉದಾಹರಣೆಗೆ ಹೇಳ್ತೀನಿ. ನನಗೆ ಈಗ ಯೂಟ್ಯೂಬಲ್ಲಿ ನಮಗೆ ಎಷ್ಟೋ ಒಂದು ವಿಷಯಗಳೇ ಗೊತ್ತಿರಲ್ಲ. ನಾವು ಇನ್ನೊಬ್ಬರಿಂದ, ನಮ್ಮ ಫ್ರೆಂಡ್ಸಿಂದ, ಅವರಿಂದ ಇವರಿಂದ ಕಲ್ತ್ಕೋತೀವಿ, ಬೇರೆ ವೀಡಿಯೋ ನೋಡಿ ಕಲಿತೀವಿ. ಅದು ಒಂದು ರೀತಿಯಲ್ಲಿ ನಾವು ಕಲ್ತಿರೋದಂದ್ರೆ ನಮಗೊಂದು ನಾಲೆಜ್, ಜ್ಞಾನ ಸಿಕ್ಕದಂಗೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಗೊತ್ತು, ಪ್ರತಿ ದಿನಾವೂ ನಾವು ಏನಾದರೂ ಒಂದು ಕಲಿತಾನೇ ಇರ್ತೀವಿ. ಅದು ನಮಗೆ ಒಂದು ನಾಲೆಜ್ ಕೊಡುತ್ತೆ. ಹೀಗೆ ಬಹಳಷ್ಟು ಜನರು ನಮ್ಮ ಜೀವನದಲ್ಲಿ ಗುರುಗಳಾಗಿ ಬಂದಿರ್ತಾರೆ. ಆದರೆ ಲೈಫಲ್ಲಿ ಮೊದಲನೇ ಗುರು ತಾಯಿ, ಆಮೇಲೆ ತಂದೆ, ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಇರ್ತಾರೆ. ನಮಗೆ ಮಾರ್ಗದರ್ಶನ ನೀಡೋರು, ಒಳ್ಳೆ ಮಾರ್ಗದರ್ಶನ ನೀಡೋರು ಎಲ್ಲರೂ ನಮಗೆ ಗುರುಗಳೇ ಆಗಿರ್ತಾರೆ. ಅವರು ಚಿಕ್ಕವರಾಗಿರಲಿ, ದೊಡ್ಡವರಾಗಿರಲಿ. ಆದರೆ ಇವತ್ತಿನ ದಿನ ಅವರಿಗೆ ಅಂತಲೇ ಒಂದು ಗೌರವ ಸಲ್ಲಿಸುವ ದಿನ, ಅವರಿಗೆ ಅಂತ ನಾವೊಂದು ನಮನ ಸಲ್ಲಿಸುವ ದಿನ. ಅವರನ್ನು ನೆನಪಿನಲ್ಲಿ ಇವತ್ತು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡಲಾಗುತ್ತೆ. ನಮಗೆ ಪಾಠವನ್ನು ಕಲಿಸಿದ, ನಮಗೆ ಒಳ್ಳೆಯ ಒಂದು ಜ್ಞಾನವನ್ನು ಕೊಟ್ಟ ಗುರುಗಳನ್ನು ಯಾವತ್ತೂ ಮರಿಬಾರ್ದು. ಅವರನ್ನು ನೆನೆಸ್ಕೊಳ್ಳೇಬೇಕು. ಅವರಿಂದನೇ ನಾವು ಇಷ್ಟು ಒಂದು ಒಳ್ಳೆಯ ಒಂದು ವ್ಯಕ್ತಿ ಆಗಲಿಕ್ಕೆ ಕಾರಣರಾಗಿರ್ತೇವೆ. ಮನೆಯಲ್ಲಿ ತಾಯಿ, ತಂದೆ, ಅಜ್ಜ ಅಜ್ಜಿಯರು ಅಥವಾ ಸ್ಕೂಲಲ್ಲಿ ನಮ್ಮ ಗುರುಗಳು, ಅವರೆಲ್ಲರೂ ನಮ್ಮನ್ನು ಒಂದು ಜ್ಞಾನೋದಯ ನಮಗೆ ಜ್ಞಾನವನ್ನು ಕೊಡ್ತಾರೆ. ನಮಗೆ ಒಳ್ಳೊಳ್ಳೆಯ ಒಂದು ಪಾಠಗಳನ್ನು ಕಲಿಸ್ತಾರೆ. ನಮಗೆ ನಾವು ತಪ್ಪಿ ನಡೀತಾ ಇದ್ದರೆ ನಮ್ಮನ್ನು ತಿದ್ದಿ ಬುದ್ಧಿ ಹೇಳಿ ಅವರು ನಮ್ಮನ್ನು ಮುಂದೆ ನಡೆಸ್ತಾರೆ. ಅಂಥವ್ರು ಗುರುಗಳು. ಹಾಗೆ ಇವತ್ತಿನ ಒಂದು ಗುರುಪೂರ್ಣಿಮೆಯ ದಿನವಾಗಿ ನಾನು ಇನ್ನೊಮ್ಮೆ ಎಲ್ರಿಗೂ ಹ್ಯಾಪಿ ಗುರುಪೂರ್ಣಿಮೆ ಅಂತ ಹೇಳಿ ನಮಗೆ ಪಾಠ ಕಲಿಸಿದ ಎಲ್ಲ ಗುರುಗಳಿಗೂ ನಾನು ನಮನವನ್ನು ಸಲ್ಲಿಸ್ತೀನಿ.
ನಾವು ಏನಾದರೂ ಸಣ್ಣದನ್ನಾದರೂ ಸಾಧನೆ ಮಾಡಿದ್ದೀವಿ ಅಂದರೆ ಅದು ನಮ್ಮ ಗುರುಗಳಿಂದಲೇ ಸಾಧ್ಯ ಅಂತ ಇವತ್ತು ನನಗೆ ಇಷ್ಟೊಂದು ನಾನು ಹೇಳಲಿಕ್ಕೆ ಕಾರಣರಾದವರು ನಮ್ಮ ಗುರುಗಳಿಗೆ ನಾನು ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. Thank you friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬರು ಗುರು ಇದ್ದೇ ಇರ್ತಾರೆ, ಒಬ್ಬರಲ್ಲ ತುಂಬ ಜನರು ಗುರುಗಳು ಇರ್ತಾರೆ. ಅವರಿಗೆಲ್ಲರಿಗೂ ನೀವು ಇವತ್ತಿನ ದಿನ ಜ್ಞಾಪಕ ಮಾಡಿಕೊಳ್ಳಿ ಮತ್ತು ಅವರಿಗೆ ಧನ್ಯವಾದವನ್ನು ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಹ್ಯಾಪಿ ಗುರುಪೂರ್ಣಿಮಾ ಇನ್ನೊಮ್ಮೆ ಎಲ್ರಿಗೂ.